ಫ್ರೆಂಡ್ಸ್ ನೋಡಿ, ನನ್ನ ಮೇಲೆ ಎಷ್ಟು ಜೊತೆಗೆ. ಫ್ರೆಂಡ್ಸ್ ನೋಡಿ, ಮನೆಗೆ ಬರಕ್ಕೆ ರೆಡಿ ಇಲ್ಲ ಅವ್ರು ಯಾರು. ಟೈಮ್ ನೋಡಿದ್ರೆ ಐದು ಗಂಟೆ ಆಗೈತೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದವ್ರು ನಾವೆಲ್ಲ. ಫ್ರೆಂಡ್ಸ್ ಎಲ್ಲರೂ ಬಾಯ್ ಮಾಡ್ರಿ, ಮತ್ತೆ ಯಾವಾಗಾದ್ರೂ ಸಿಗೋಣ. ಯಾವಾಗ ಸಿಗೋಣ? ದಾವಣಗೆರೆಗೆ ಒಂದು ಹೋಟ್ಲು ಬುಕ್ ಮಾಡಿ ಹೇಳ್ರಿ, ಇನ್ವೈಟ್ ಮಾಡಿ. ಏನು ಓದ್ತಿದ್ದಾಳೆ? ಎರಡನೇ ಕ್ಲಾಸ್ ಓದ್ತಿದ್ದಾಳೆ ಇವಾಗ. ಒಳ್ಳೆ ಬಿಡೆ, ಸಾಕು, ಒಬ್ಬಳೆ ಮಗಳು, ಅವಳನ್ನ ಚೆನ್ನಾಗಿ ಸಾಕೋಣ ಅಲ್ಲನೇ. ಹೆಂಗಿತ್ತು ಹೆಂಗಿತ್ತೆ? ಫ್ರೆಂಡ್ಸ್ ನೋಡಿ, ಇವ್ರು ನಮ್ಮ ಗ್ರೂಪಲ್ಲಿ ಕವಿಯತ್ರಿ. ನಾನಂತೂ ಯಾನನ್ನೇ ಏನು ಹುಚ್ಚು ಹುಚ್ಚಂಗಾಗಿದೆ. ಬಂದಾರೆಲ್ಲರೂ ವಾ. ಹಾಗಾಗಿ ಹೋಗ್ತಿದ್ದಾಳೆ. ಬಾರೆ ನನ್ನ ಜೊತೆಗೆ ಅಂತಂದ್ರೆ ಬರಕ್ ರೆಡಿ ಇಲ್ಲ ನೋಡಿ. ನಾವೇ ಹೋಗಂಗಿಲ್ಲಲ್ಲ, ನಾವೇ ಹೋಗೋದಾಗಿದ್ರೆ ಇನ್ನೊಂದ್ಸತಿ ಯಾವಾಗಾದ್ರೂ ಹೋಗ್ಬೋದು. ಇನ್ನೂ ಹುಷಾರಾಗಿ ಹೋಗ್ಬಾ ಆಯ್ತಾ? ಹ್ಮ್ ಫ್ರೆಂಡ್ಸ್ ಹ್ಮ್ ಫ್ರೆಂಡ್ಸ್ ನೋಡಿ, ಚಿನ್ನಿ ಬರ್ತಾ ಇಲ್ಲ, ಬೇಜಾರಾಗ್ತೈತಿ ಪಾಪ. ವಿಡಿಯೋ ಎಲ್ಲ ಮಾಡ್ತಿದ್ಲು ನನ್ನ ಜೊತೆಗೆ. ನನ್ನ ಬೇರೆ ಬೇರೆ ಹೋಗೋದು. ಹ್ಮ್ ಸಾರಿ ಮರ್ತ್ಬಿಟ್ಟಿದ್ದೀನಿ ಎಲ್ಲ, ತುಂಬಾ ದಿನ ಆಯ್ತಲ್ಲ ಹಂಗಾಗಿ. ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ನಮ್ಮನ್ನೆಲ್ಲ ಬಿಟ್ಟು ಎಲ್ಲ ತಿಂಡಿ ತಿಂತಾ ಇದಾರೆ.
ನಾವು ಅನಿವಾರ್ಯವಾಗಿ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದಿಬ್ರು ಹೊಡ್ಕೊಂಡೆ ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವು two thousand two tenth batch ಎಲ್ಲ ಸೇರಿದ್ವಿ ಅಂತ ಹೇಳಿಲ್ವಾ? ಹಿಂದಿನ ವಿಡಿಯೋದಲ್ಲಿ ನೀವು ಆ ವಿಡಿಯೋನ ಸಹ ನೋಡಿದ್ರಿ. ಅದೇ ವಿಡಿಯೋ ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ನಮ್ಮ ಟೀಚರ್ಸ್ಗೆ ಗುರುವಂದನೆ ಹೇಳೋದ್ಮೇಲೆ ನಮಗೂ ಸಹ ನಮ್ಮ ಸ್ನೇಹಿತರೆಲ್ಲ ಸೇರಿ ಅಭಿನಂದನೆಯನ್ನ ನಮ್ಮ ಗುರುಗಳ ಕೈಯಿಂದನೇ ಮಾಡ್ತಿದ್ರು. ಅದಂತೂ ತುಂಬ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಯಾವತ್ತಿಗೂ ನಾವು ಮರೆಯೋಕ್ಕಾಗಲ್ಲ, ಸವಿ ನೆನಪಾಗಿರುತ್ತೆ ನಮ್ಮ ಜೀವನದುದ್ದಕ್ಕೂ. ಫ್ರೆಂಡ್ಸ್, ಹಾಗೆ ಎಲ್ಲರದು ಪಿಕ್ಗಳನ್ನು ನಾನು ಇಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವ್ಲಾಗು ತುಂಬ ಶಾರ್ಟಾಗಿ ಮತ್ತು ಸ್ವೀಟ್ ಆಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ.
ಏ ಹಾಯ್ ಮಾಡ್ರಿ ಎಲ್ಲರೂ. ಫ್ರೆಂಡ್ಸ್, ನಾವು ಇವಾಗ ಊಟಕ್ಕೆ ಬಂದಿದ್ದೀವಿ. ಇಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಇದೆ, ಇಲ್ಲೇ ಮಾಡ್ಕೊಳ್ಳೋಣ ಅಂತ.
ಫ್ರೆಂಡ್ಸ್, ನಾವು ಬೆಳಗ್ಗೆ ಹೋದವರು ಇವಾಗ ಬರ್ತಾ ಇದ್ದೀವಿ ನೋಡಿ. ಇವಾಗ ನಾಲ್ಕು ಗಂಟೆ ಹತ್ತತ್ರ ಆಗೈತೆ. ಫಸ್ಟ್ ಊಟ ಮಾಡ್ಕೊಳ್ಳೋಣ ಅಂತೇಳಿ. ದೇವಸ್ಥಾನದಲ್ಲೇ ಪ್ರಸಾದ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಟಿಫನ್ ವ್ಯವಸ್ಥೆನೂ ಇರುತ್ತೆ, ಮತ್ತು ಮಧ್ಯಾಹ್ನ ಊಟನೂ ಇರುತ್ತೆ, ಮತ್ತು ಸಂಜೆದು ಸ್ನ್ಯಾಕ್ಸ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ.
ಏನು ಊಟ ಮಾಡ್ಕೊಂಡ್ ಬಂದ್ವಿ ಅಂತ?
ಸಂಜೆದು ಮಾತ್ರ ನನಗೆ ಗೊತ್ತಿಲ್ಲ. ಹಾಗಾಗಿ ಊಟ ಮಾಡ್ತಿದ್ವಿ. ಗೋಧಿ ಪಾಯಸ ಮತ್ತು ಪಲ್ಯ, ಅನ್ನ ಸಾಂಬಾರು ತುಂಬ ಚೆನ್ನಾಗಿತ್ತು ಊಟ ಎಲ್ಲ.
ಹ್ಮ್ ಫ್ರೆಂಡ್ಸ್, ಇವಾಗ ಬನ್ನಿ ಊಟ ಮಾಡೋಣ. ಮಧ್ಯಾಹ್ನ ನಾಲ್ಕು ಗಂಟೆ ಆಗೈತೆ. ಇವಾಗ ಊಟಕ್ಕೆ ಬಂದಿದ್ದೀವಿ. ಹೇಮಾ, ಹ್ಮ್
ತುಂಬಾ ಜನ ಇದೀವಿ.
ತಡಿಯೇ, ಇವ್ರನ್ನ ಎಲ್ಲರೂ ಇರ್ತಾರೆ. ಏ ಹೆಂಗಿತ್ರ ಇವತ್ತಿನ ದಿನ? ಎಲ್ಲ ಬಂದಿದ್ದು ಚೆನ್ನಾಗಿತ್ತಾ? ಹೇಳ್ರಿ ನಿಮ್ಮ ಅನಿಸಿಕೆಗಳನ್ನ. ಬರ್ತೀನಿ ಅಂತ ಗೊತ್ತಿತ್ತಾ? ಹೆಂಗಾಯ್ತು? ಏನೇನ್ ಮಾಡಿದ್ರಿ?
ಮಾತಾಡಕ್ ಮಾತೇ ಇಲ್ಲ
ಅಷ್ಟೇ.
मेरी जिंदगी सवारी मुझको गले लगा के बैठा दिया फलक पे, मुझे खाक से उठा
ಏ ಇಲ್ಲ ಬಿಡೆ.
ಬಹಳ ಖುಷಿ ಆಯ್ತು.
के।
ಅದ್ರಾಗೂ ನೀನ್ ಬಂದಿದ್ದು ಇನ್ನೂ ಖುಷಿ ಆಯ್ತು.
ಅದ್ರಲ್ಲೂ ಇವ್ರು ಫ್ರೆಂಡ್ಸ್ ನೋಡಿ, ಇವ್ರು ನಮ್ಮ ಗ್ರೂಪಲ್ಲಿ ಕವಿಯತ್ರಿ. ಎಷ್ಟು ಚೆನ್ನಾಗಿ ಕವನಗಳು ಬರೀತಾರೆ ಅಂದ್ರೆ ನಮ್ಮ ಗ್ರೂಪ್ ಬಗ್ಗೆ, ಫ್ರೆಂಡ್ಶಿಪ್ ಬಗ್ಗೆ ಹೇಳಿ ಸ್ವಲ್ಪ ನಿಮ್ಮ ಮಾತಲ್ಲಿ.
ನಮ್ಮ ಮಾತಲ್ಲಿ ಹೇಳ್ಬೇಕಂದ್ರೆ ನನ್ನ ಮತ್ತೆ ಮೊಬೈಲ್ ಓಪನ್ ಮಾಡ್ಬೇಕು.
मेरी जिंदगी सवारी मुझको गले लगा के बैठा दिया फलक पे, मुझे खाक से उठा के।
ಫ್ರೆಂಡ್ಸ್, ತುಂಬಾ ದಿನ ಮೇಲೆ ಮೀಟ್ ಮಾಡ್ತಿರೋದು, ಎಷ್ಟು ಖುಷಿ ಆಗ್ತೈತೆ. ಇಪ್ಪತ್ತೆರಡು ವರ್ಷ ಆಯ್ತು ನನಗೆ ಇವಳು ನೋಡಿ. ನಾವ್ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದ್ರೆ ಇವಳೊಬ್ಳು ಹೇಮಾ.
ನಾವು ಬರ್ಬೇಕಾ? ನಾವು
ನೋಡಿ ಫ್ರೆಂಡ್ಸ್, ಇವರಿಬ್ರು ಮಿಸ್ ಆಗಿದ್ರು ಟ್ವೆಂಟಿ ಇಯರ್ಸ್ ಇಂದ, ಇವಾಗ ಸಿಕ್ಬಿಟ್ಟಾರೆ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ.
Happy to see you. Seriously.
ಫ್ರೆಂಡ್ಸಿಗೆಲ್ಲ ಎಷ್ಟು thanks ಹೇಳಿದ್ರು ಸಾಲದು. ಇದೊಂದು ಗ್ರೂಪ್ ಅಂತ ಮಾಡಿ ನಮ್ಮನ್ನೆಲ್ಲ ಸೇರ್ಸಿದಾರಲ್ಲ, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಇವಳೇ ಕ್ರಿಯೇಟ್ ಮಾಡಿರೋದು. ಮತ್ತೆ ಮೋಹನ,
ಮತ್ತೆ ರಂಗಸ್ವಾಮಿ,
Shweta.
ಅವ್ರಿಗೆಲ್ಲ thanks.
ಅದೇ ಹೇಳ್ದೆ ರಂಗಸ್ವಾಮಿ ಅಂತ.
Is photographer.
Photographer,
ಅವನೇ ವಿಡಿಯೋ ಮಾಡ್ತಾ ಇದ್ದಾನೆ. Thank you Rangaswamy.
come videographer ನಮ್ಮ ಇವಾಗ thanks ಪಾ.
ಪ್ರವೀಣ್ ಡ್ಯಾನ್ಸ್ ಅಲ್ಲ, ನಾನು ಅಲ್ಲ, ನನ್ ಮಾತು ಕೇಳ್ರಿ.
ಹಾಯ್ ಫ್ರೆಂಡ್ಸ್ ನೋಡಿ, ನನ್ನ ಮೇಲೆ ಎಷ್ಟು ಲವ್ ಜೊತೆಗೆ.
ನಾನು ಲಿಸ್ಟ್ ಜೊತೆ ಬಂದೆ. ಅವರು ಅವರಲ್ಲಿ ಒಂದ್ ಫೀಲಿಂಗ್ ಏನಂದ್ರೆ sir actually ನಮಗೆ ನಿಮ್ಮನ್ನ ಇವತ್ತು ನಾವು ಹೊರಗಡೆ ಅಂತ ನೋಡ್ಲೇ ಇಲ್ಲ.
ವಾ, twenty years, twenty two years ಆಯ್ತು.
ಬೆಳಗ್ಗೆ ನಾನು ಎಂಟ್ರಿ ಆದಾಗಿಂದ ನಿಮ್ಮನ್ನ ನೋಡ್ತಾನೆ ಇದ್ದೆ.
ಫ್ರೆಂಡ್ಸ್ ನೋಡಿ, ಮನೆಗೆ ಬರಕ್ಕೆ ರೆಡಿನೇ ಇಲ್ಲ ಇವ್ರು ಯಾರು. ಟೈಮ್ ನೋಡಿದ್ರೆ ಐದು ಗಂಟೆ ಆಗೈತೆ. ಬೆಳಗ್ಗೆ ಹತ್ತು ಗಂಟೆಗೆ ಬಂದವ್ರು ನಾವೆಲ್ಲ. ಏ ಬರಮ್ಮ ಹೋಗೋಣ, ಯಾಕೆ ಹಿಂಗೆ ಬರಲ್ಲ ನೀವು?
मेरी जिंदगी सवारी मुझको गले लगा के बैठा।
ಚಾಕ್ಲೇಟ್ ಹೆಣ್ಮಗು ಹೆಣ್ಮಗು ಡಯಟ್, ಚಾಕ್ಲೇಟು ತಿನ್ನಲ್ಲ, ಅಷ್ಟು ಡಯಟ್ ಮಾಡ್ತಾರೆ ನೋಡ್ರಿ ಇವಳು. ಇವತ್ತಿನ ದಿನ ಹೆಂಗಿತ್ತೆ? ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು.
ಹ್ಮ್ ದಿನ ಹೌದು, ಆದಷ್ಟು ಬೇಗ.
ಯಾವತ್ತೂ ಮರೀದೇ ಇರೋ ಅಂತ ದಿನ. ಇಂಥದ್ದು ಇನ್ನೊಂದ್ ದಿನ ಬರ್ಲಿ ಅಂತ ಆಸೆ. ಈ ತರದೇ ಫೋನ್ ನಂಗೂ ಇದೆ.
ಹೌದಾ? ಸೇಮಾ ಓಪನಾ?
ಹೌದು ಸರ್, ಬಹಳ thanks. ನಿಮ್ಗ ಅಲ್ಲೆಲ್ಲ ವ್ಯವಸ್ಥೆ ಮಾಡಿ.
ಫ್ರೆಂಡ್ಸ್ ಎಲ್ರು ಬಾಯ್ ಮಾಡ್ರಿ. ಮತ್ತೆ ಯಾವಾಗಾದ್ರೂ ಸಿಗೋಣ. ಯಾವಾಗ ಸಿಗೋಣ?
ಆದಷ್ಟು ಬೇಗ.
ಮುಹೂರ್ತ ಫಿಕ್ಸ್ ಮಾಡಿ. ದಾವಣಗೆರೆಗೆ ಒಂದು ಹೋಟ್ಲು ಬುಕ್ ಮಾಡಿ ಹೇಳ್ರಿ, ಇನ್ವೈಟ್ ಮಾಡ್ರಿ.
ದಾವಣಗೆರೆ ಅಪೂರ್ವ ಓಕೆನಾ? ಇಲ್ಲ, ಹಂಗೆ
ಫ್ರೆಂಡ್ಸ್ ಇವಾಗ ಎಲ್ಲರೂ ಹೋಗ್ತಿದೀವಿ ಊರಿಗೆ. ಸುನೀತಾ
Yes ma'am.
ಹಾಯ್,
ಹೇಳೆ.
ನಾನು ಇವ್ರ ಫ್ರೆಂಡ್.
ಹ್ಞೂ
ನಾನು ಇವಾಗ ವರ್ಕ್ ಮಾಡ್ತಾ ಇರೋದು ಎಫ್ ಟಿ ಸಿ.
ಇಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತೀಯಾ?
ವಾಸವಾಗಿರೋದು ಮಲೆಬೆನ್ನೂರು. ಇಲ್ಲಿಂದ ಡೈಲಿ ಅಪ್ ಅಂಡ್ ಡೌನ್. ಒಬ್ಳು ಮಗಳು, ಎರಡನೇ ಎರಡನೇ ಕ್ಲಾಸ್ ಓದ್ತಿದ್ದಾಳೆ ಇವಾಗ.
ಏನು ಓದ್ತಿದ್ದಾಳೆ? ಹೋಗ್ಲಿ ಬಿಡೆ, ಸಾಕು, ಒಬ್ಬಳೆ ಮಗಳ, ಅವಳನ್ನೇ ಚೆನ್ನಾಗಿ ಸಾಕೋಣ ಅಲ್ಲನೇ?
ಹೌದು, ಅವಳ್ದು ಅದೇ ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೆ.
ಹೌದಿಲ್ಲಪ್ಪ. ಎಲ್ಲರೂ ಮನೆಗೆ ಹೊರಟ್ವಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ರೀ.
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye bye.
Thank you, bye.
मेरे दिल की ये दुआ है, कभी दूर तू न।